ಕೇಳಿ
ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು 3 ದಿನ ಆದ್ರೂ ಕೂಡ bjp ಜೋರಾಗಿ ಹೋರಾಟವನ್ನ ಮಾಡ್ತಾ ಇಲ್ಲ. ಅವತ್ತು ಈಶ್ವರಪ್ಪ ಅವರ ಮೇಲೆ ಹೋರಾಟ ಮಾಡುವಂತ ಕಾಂಗ್ರೆಸ್ ಅವರ ಸಚಿವ ಸ್ಥಾನವನ್ನು ವಾಪಸ್ ಪಡೆದಿತ್ತು. bjp ಯಾಕೆ ಸೈಲೆಂಟ್ ಆಗಿದೆ ಅಂತ ಪ್ರಶ್ನೆಗಳನ್ನ ಇವತ್ತು ಎಲ್ಲರೂ ಕೇಳ್ತಾ ಇದ್ದಾರೆ.
ನೋಡಿ, ಮೊನ್ನೆ ನಡೆದಂತ ಇದು ಘಟನೆ, ಮೊನ್ನೆ ನಡೆದಂತ ಈ ಘಟನೆಯನ್ನ ತಕ್ಷಣವೇ ಮೊನ್ನೆನೆ ಏನೊಂದು ಕೋಲಾರ್ನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲೇ ಅಲ್ಲೇನೆ ಈ ವಿಷಯವನ್ನ ಪ್ರಸ್ತಾಪನೆ ಮಾಡುವಂತದ್ದಾಗಿದೆ. ಮತ್ತು ಬಹಳ ಪರಿಣಾಮಕಾರಿಯಾಗಿ ನಿನ್ನೆನೂ ಸಹ ನಮ್ಮ ಪ್ರತಿಪಕ್ಷದ ನಾಯಕರು ಈ ವಿಚಾರದಲ್ಲಿ ಬಹಳ ಪ್ರಬಲವಾಗಿ ಮಾತಾಡಿದ್ದಾರೆ. ಇವತ್ತೆಲ್ಲ ಬೇರೆ ನಮ್ಮ ರಾಜ್ಯ bjp ಅಧ್ಯಕ್ಷರಾದಂತ ಸನ್ಮಾನ್ಯ BY ವಿಜಯೇಂದ್ರವರಾಗ್ಲಿ, ಸದಾನಂದ ಗೌಡರಾಗ್ಲಿ ಎಲ್ಲರೂ ಇವತ್ತು ಮಾತಾಡೋಂತಾಗಿದೆ. ನಾಳೆ ದಿನ ನಮ್ಮ ರಾಜ್ಯ ಅಧ್ಯಕ್ಷರು ಆ ಚಂದ್ರಶೇಖರ್ ಅವರ ಮೃತಪಟ್ಟ ವ್ಯಕ್ತಿಯ ಮನೆಗೆ ಭೇಟಿ ಕೊಡುವಂತದ್ದಾಗ್ತಿದೆ. ಬಟ್ ಒಟ್ಟಾರೆ ಇದನ್ನ ಬಹಳ ಸೀರಿಯಸ್ ಆಗಿ ತಗೊಳ್ಳುವಂತದ್ದಾಗ್ತಿದೆ. ಇತಿಹಾಸದಲ್ಲಿ ಪ್ರಾಬ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಈ ರೀತಿ ಆತ್ಮಹತ್ಯೆನ ಮಾಡ್ಕೊಂಡಿರೋದು ಪ್ರಾಬ್ಲಿ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ. ಒಬ್ಬ ಸರ್ಕಾರಿ ಅಧಿಕಾರಿ, ಸೇವೆನಲ್ಲಿರುವಂತ ಅಧಿಕಾರಿ ಒಂದು ಭ್ರಷ್ಟಾಚಾರ ಹಗಲು ದರೋಡೆ ಆಗಿರುವಂತದ್ದು, ಖಜಾನೆ ಕಾಯುವಂತ ವ್ಯಕ್ತಿಗಳೇ ಖಜಾನೆಗೆ ಕನ್ನ ಹಾಕುವಂತ ಕೆಲಸ ನಡೆದಿರುವಂತದ್ದು ಇತಿಹಾಸದಲ್ಲಿ ಎಲ್ಲೂ ನಡೆದಿಲ್ಲ. ಈ ರೀತಿ ಒಂದು ನೇರವಾಗಿ ಸಿಂಪಲ್ ಆಗಿ ಅಕೌಂಟ್ ಇಂದನೇ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದನ್ನ ಒಪ್ಕೊಂಡಿದ್ದಾರೆ. ಆಯ್ತು, ಈ ರೀತಿ ತಪ್ಪಾಗಿದೆ, ರಿವರ್ಸ್ ಮಾಡಿಸ್ಕೋತಾ ಇದೀವಿ. ಏನಿದೇನ್ ರಿವರ್ಸ್ ಮಾಡ್ಕೊಳಕ್ಕೆ ಇದೇನ್ ಪ್ರೈವೇಟ್ ಟ್ರಾನ್ಸಾಕ್ಷನ್? ನೋಡಿ, ಇನ್ನೂ ಕೇಸನ್ನ ದಾಖಲೆ ಮಾಡ್ದೇನೆ, ಯಾರನ್ನು ಬಂಧಿಸದೇನೆ ಒಂದು FIR file ಮಾಡ್ತಾ, ಯಾವ ರೀತಿ FIR ಅನ್ನ ನೇರವಾಗಿ ಆಪಾದನೆಯನ್ನ ಮಂತ್ರಿಗಳ ಮೇಲ್ ಮಾಡಿದ್ದಾನೆ. ಆ ಮಂತ್ರಿ ಮೇಲೆ FIR ಬಿಡಿ, ಬಂಧಿಸೋ ಕೆಲಸ ಬಿಡಿ, ನೆಕ್ಸ್ಟ್ FIR ನು ಸಹ ಮಾಡಿಲ್ಲ. FIR ಅನ್ನ ಮಾಡೋದು abetment of suicide ಆಗಿರುವಂತದ್ದು. FIR ಅನ್ನು ಫೈಲ್ ಮಾಡ್ಲಿಕ್ಕೆ ಎಲ್ಲಿ ಹೋಗಿದೆ ಧ್ವನಿ? ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು, ಸನ್ಮಾನ್ಯ DK ಸಾಕ್ಷಿ ಹೇಳಿ ಅಂತ. ಈ ಆರ್ಥಿಕ ಸಚಿವರು ಯಾರು? ಹೆಂಗ್ ಒಂದ್ ಬ್ಯಾಂಕ್ ಅಕೌಂಟ್ FD permission ಇಲ್ಲದೆ ಓಪನ್ ಆಗುತ್ತೆ? ನನಗೊತ್ತಿಲ್ಲಪ್ಪ, ನಾನಂತೂ ಸರ್ಕಾರದಲ್ಲಿ ಯಾವ ಅಕೌಂಟ್ ಓಪನ್ ಆಗ್ಬೇಕು ಅಂದ್ರೆ FD permission ಇಲ್ಲದೆ ಒಂದು ಅಕೌಂಟ್ ಓಪನ್ ಲಿಕ್ಕೆ ಸಾಧ್ಯವಿಲ್ಲ. ಈ ನೇರವಾಗಿ ಆಪಾದನೆ ಮುಖ್ಯಮಂತ್ರಿಗಳ ಮೇಲೆ ಹೋಗುತ್ತೆ. ಈ ಭ್ರಷ್ಟಾಚಾರ, ಅದನ್ನೇ ಹೇಳಿದ್ದು, ಈ ಭ್ರಷ್ಟಾಚಾರದ ಸರ್ಕಾರ ಇತಿಹಾಸದಲ್ಲಿ ಹಿಂಗೆ ನೇರವಾಗಿ ಲೂಟಿ ಹೊಡೆದಂತ ಒಂದು ಸರ್ಕಾರ ಅಂದ್ರೆ ಈ ಸರ್ಕಾರ. ಬಾರು ಬಾರಿನೂ ಪರ್ಸೆಂಟೇಜ್ ಏನ್ ಆಪಾದನೆ, ಪ್ರತಿನಿತ್ಯ ಆಪಾದನೆ ಬರ್ತಿತ್ತು. ಇವತ್ತು ನೇರವಾಗಿ ಸಾಕ್ಷಿ, ಬೇರೆದ್ರಲ್ಲೂ ಸಾಕ್ಷಿ, ಎಲ್ಲದ್ರಲ್ಲೂ ಸಾಕ್ಷಿ ಇದೆ. ಇವತ್ತೆಲ್ಲ ಗುತ್ತಿಗೆದಾರರು ಆಪಾದನೆ ಮಾಡ್ತಿದ್ರು, ಇಷ್ಟು ಪರ್ಸೆಂಟೇಜ್ ಕೇಳ್ತಾರೆ, ಅಷ್ಟು ಕೇಳ್ತಾರೆ, ಇಷ್ಟು ಕೇಳಿಸ್ತಾರೆ, ಈ ಸಮಸ್ಯೆ ಮಾಡ್ತಾರೆ, ಆ ಸಮಸ್ಯೆ ಮಾಡ್ತಾರೆ, ಆರ್ಮ್ ಟ್ವಿಸ್ಟಿಂಗು, ಕೆಲವು ದಿನ ಪೇಮೆಂಟ್ ಮಾಡಿಬೇಡಿ ಅಂದ್ರು, ತಿರ್ಗಾ ಪೇಮೆಂಟ್ ಮಾಡಿ ಅಂದ್ರು, ಸೆಟಲ್ಮೆಂಟ್ ಆದ್ಮೇಲೆ ಪೇಮೆಂಟು, ಸೆಟಲ್ ಮುಂಚೆ ಪೇಮೆಂಟ್ ಇಲ್ಲ.
ಈ ರೀತಿ ಅಭಿವೃದ್ಧಿಯನ್ನೇ ಮಾಡದೆ ಲೂಟಿ ಮಾಡಿದಂತವ್ರು ಯಾರಿದ್ರೆ ಇವರೇ.
ಈ ಉಪಖಾತೆಯನ್ನು ತೆಗೆಯೋದಕ್ಕಾಗತ್ತಾ?
ಸಿಐಡಿಗೆ ಹಾಕಿದ್ದಾರೆ.
ಉಪಖಾತೆಯನ್ನು ಓಪನ್ ಮಾಡೋದಕ್ಕೆ ಅವಕಾಶ ಇದೆಯಾ? ಈಗ ಇರುವಂತ ಆರೋಪ ಏನು ಅಂತ ಹೇಳಿದ್ರೆ, ಉಪಖಾತೆಯನ್ನು ಮಾಡಿದ್ರೆ ವೈಪೌಟ್ ಅಂತ ಹೇಳಿ, ಅದು ಬ್ಯಾಂಕ್ ರಸ್ತೆಯಲ್ಲಿರುವ ಬ್ಯಾಂಕ್ ಅಲ್ಲಿ ಮಾಡಿದ್ರೆ ಅನ್ನೋಂಥ ಆರೋಪ. ಅದಕ್ಕೆ ಯಾಕೆ
ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಅದನ್ನೇ ಹೇಳಿದ್ದು, ಒಂದು ಖಾತೆಯನ್ನು ಓಪನ್ ಮಾಡ್ಲಿಕ್ಕೆ ಆ ರೀತಿ ಒಂದು ಅಕೌಂಟ್ಗಳು ಮಾಡ್ಬೇಕು ಅಂದ್ರೆ ಅವಕಾಶ ಇಲ್ಲ, FD ಇಂದ ಪರ್ಮಿಷನ್ ಆಗ್ಬೇಕು.
ಹೇಗಾಯ್ತು?
ಅದೇ ಇದು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಆರ್ಥಿಕ ಸಚಿವರು ಬಹಳ ಎಕ್ಸ್ಪೀರಿಯನ್ಸ್, ಆರ್ಥಿಕ ಸಚಿವರು ಬಹಳ ಬಹಳ ಎಕ್ಸ್ಪೀರಿಯನ್ಸ್ ಇಂಥದ್ರಲ್ಲೇನೆ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಚೀಫ್ ಮಿನಿಸ್ಟರ್. ಈ ರೀತಿ ರಾಜ್ಯವನ್ನ ದುಡ್ಡನ್ನ ನೇರವಾಗಿ ಲೂಟಿ ಮಾಡ್ಲಿಕ್ಕೆ ATM ಸರ್ಕಾರ ಅಂತ ಏನ್ ಹೇಳ್ತಿದ್ವಲ್ಲ, ಸುರ್ಜೇವಾಲ ಅವರು ಉತ್ತರ ಹೇಳ್ಬೇಕು. ಸುರ್ಜೇವಾಲ ಅವರು ಎಲ್ಲಿದ್ದೀರಾ? ಮುಖ್ಯಮಂತ್ರಿ ಉತ್ತರನೇ ಇಲ್ಲ, ಪಾಪ ಎಲ್ಲೋಟು ಕಳೆದೋಗಿದಾರೋ. ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರ ಆತ್ಮಹತ್ಯೆಯನ್ನ ಮಾಡಿಕೊಂಡು ಸರ್ಕಾರದ ಮೇಲೆ ನೇರವಾಗಿ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ, ಮಂತ್ರಿ ಮೇಲೆ ನೇರವಾಗಿ ಆಪಾದನೆಯನ್ನು ಮಾಡಿದ್ದಾರೆ. ಅವ್ನ್ ಪಾಪ ಬದುಕಿದ್ ಹೇಳಕ್ಕಾದ್ರು ಹೇಳಿದ್ರು ಯಾರು ಕೇಳ್ತಿರ್ಲಿಲ್ಲ. ತನ್ನ ಸಾವಿನ ಮೂಲಕ ನೋಡಿ ಸತ್ಯವನ್ನ ಬಯಲಿಗೆ ತರಬೇಕಾದ್ರೆ ತನ್ನ ಸಾವಿನ ಮೂಲಕ ತಂದಿರುವಂತದ್ದು ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಪ್ರಾಬ್ಲಿ ಇದು ಇತಿಹಾಸ ಹರೀಶ್ ಅವರೇ, ಇದು ಒಂದು ಇತಿಹಾಸ. ಈ ರೀತಿ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಒಬ್ಬ ಅಮಾಯಕ ವ್ಯಕ್ತಿಯನ್ನ ತನ್ನ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದಂತ ಕೀರ್ತಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸಲ್ಲುತ್ತೆ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನೇರವಾಗಿ ಅವರೇ ಜವಾಬ್ದಾರರು, ಅವರೇ ಈ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗುತ್ತೆ.